kriyapada ಅಂದರೆ ಕ್ರಿಯೆ ಸೂಚಿಸುವ ಪದ. ವಾಕ್ಯವನ್ನು ಉದಾಹರಣೆಯನ್ನಾಗಿ ತೆಗೆದುಕೊಂಡಾಗ, ತಾಯಿಯು ಅಡುಗೆಯನ್ನು ಮಾಡುತ್ತಾಳೆ. ಇಲ್ಲಿ ಮಾಡುತ್ತಾಳೆ ಎಂಬ ಪದ ಅಡುಗೆ ಮಾಡುವ ಕ್ರಿಯೆಯನ್ನು ಸೂಚಿಸುತ್ತಿದೆ. ಹಾಗಾಗಿ ಇದು kriyapada. ಹಾಗೆಯೇ ತಂದೆಯು ಕೆಲಸವನ್ನು ಮಾಡಿದನು, ಅವನು ಊಟವನ್ನು ಮಾಡುವನು, ದೇವರು ಒಳ್ಳೆಯದನ್ನು ಮಾಡಲಿ. ಈ ವಾಕ್ಯಗಳಲ್ಲಿ ಮಾಡಿದನು, ಮಾಡುವನು, ಮಾಡಲಿ ಎಂಬುವವು ಕ್ರಿಯಾಪದಗಳಾಗಿವೆ. ಧಾತು ಕ್ರಿಯಾಪದದ ಮೂಲ ರೂಪವಾಗಿದೆ. ಕ್ರಿಯೆಯ ಅರ್ಥವನ್ನು ಸೂಚಿಸುವ ಈ ಪದ ಪ್ರತ್ಯಯವನ್ನು ಹೊಂದಿರುವುದಿಲ್ಲ. ಪ್ರತ್ಯಯವನ್ನು ಹೊಂದಿ ಕ್ರಿಯಾಪದವಾಗಿ ಪರಿವರ್ತನೆ ಹೊಂದುತ್ತದೆ. ಉದಾಹರಣೆಗೆ ಮಾಡು, ನೋಡು, ತಿನ್ನು, ಬರೆ ಇವು ಧಾತುಗಳು. ಇವುಗಳೇ ಪ್ರತ್ಯಯವನ್ನು ಹೊಂದಿ ಮಾಡುತ್ತಾನೆ, ನೋಡುತ್ತಾನೆ, ತಿನ್ನುವರು, ಬರೆಯುವಳು ಕ್ರಿಯಾಪದಗಳಾಗಿ ಪರಿವರ್ತನೆ ಹೊಂದುತ್ತವೆ. ಧಾತು ಅಥವಾ kriyapada ಕರ್ಮಪದವನ್ನು ಬಯಸುತ್ತಿದ್ದರೆ ಅದನ್ನು ಸಕರ್ಮಕ ಧಾತು ಎಂದು, ಅದೇ ಕರ್ಮಪದವನ್ನು ಬಯಸದೇ ಇದ್ದರೆ ಅಕರ್ಮಕ ಧಾತು ಎಂದು ಕರೆಯುತ್ತೇವೆ. ರಾಮನು ಗಿಡವನ್ನು ನೆಟ್ಟನು. ಇಲ್ಲಿ ನೆಟ್ಟನು ಎಂಬ ಧಾತು ಗಿಡ ಎಂಬ ಕರ್ಮಪದವನ್ನು ಬಯಸುತ್ತದೆ. ಕರ್ಮಪದವಿಲ್ಲದೆ ಈ ವಾಕ್ಯ ಪೂರ್ಣಗೊಳ್ಳುವುದಿಲ್ಲ. ಕೇವಲ ರಾಮನು ನೆಟ್ಟನು ಎಂದರೆ ವಾಕ್ಯಕ್ಕೆ ಅರ್ಥ ಬರುವುದಿಲ್ಲ. ಏನನ್ನು ನೆಟ್ಟನು ಎಂಬ ಪ್ರಶ್ನೆ ಉದ್ಭವವಾಗುತ್ತದೆ. ಹಾಗಾಗಿ ಗಿಡವನ್ನು ಎಂಬ ಕರ್ಮಪದ ಬಯಸುತ್ತದೆ. ಶಿಲ್ಪಿಗಳು ಗುಡಿಯನ್ನು ಕಟ್ಟಿದರು, ವಿದ್ಯಾರ್ಥಿಗಳು ಪಾಠವನ್ನು ಓದಿದರು. ಈ ವಾಕ್ಯಗಳಲ್ಲಿರುವ ನೆಡು, ಓದು ಎಂಬ ಧಾತುಗಳು ಕರ್ಮಪದವನ್ನು ಬಯಸ್ತವೆ. ಕರ್ಮಪದವನ್ನು ಬಯಸದ ಧಾತುಗಳೇ ಅಕರ್ಮಕ ಧಾತುಗಳು. ಕೂಸು ಮಲಗಿತು, ಅವನು ಬದುಕಿದನು. ಈ ವಾಕ್ಯಗಳಲ್ಲಿನ ಮಲಗು, ಬದುಕು ಧಾತುಗಳಿಗೆ ಕರ್ಮಪದದ ಅವಶ್ಯಕತೆ ಇರುವುದಿಲ್ಲ. ಕರ್ಮಪದವಿಲ್ಲದೆ ಪೂರ್ಣಾರ್ಥವನ್ನು ಕೊಡ್ತವೆ.